ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಶ್ರೀರಾಮನವಮಿ ಶುಭಾಶಯಗಳು. ಬೆಳಿಗ್ಗೆ ಒಂದು ವಿಚಾರ ಕೇಳ್ಪಟ್ಟೆ, ಕೂಟದ ಅಧ್ಯಕ್ಷ ಚಂದ್ರು ಅವ್ರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಅವ್ರನ್ನ ಜಯದೇವಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತೇಳಿ. ಸೊ ಆದಷ್ಟು ಬೇಗ ಅವರು ಗುಣಮುಖರಾಗಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಶ್ರೀರಾಮನ ಕೇಳ್ಕೊತೀನಿ. ಏಕೆ ಅಂತ ಹೇಳಿದ್ರೆ, ಯಾರೊಬ್ಬರು ಕಾರ್ಮಿಕರು ಈ ಥರ ತುರ್ತು ಚಿಕಿತ್ಸೆಗೆ ಒಳಪಟ್ಟಾಗ ಅವ್ರಿಗೆ ಒಳ್ಳೇದಾಗಲಿ, ಅದು ಮುಖಂಡ ಇದ್ದಾನೆ ಅಂತ, ಅದು ಕೂಟದ ಮುಖಂಡ ಇದ್ದಾನೆ, ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೇದು ಮಾಡಲಿ ಭಗವಂತ, ಆದಷ್ಟು ಬೇಗ ಅವರು ಗುಣಮುಖರಾಗಿ ಬರಲಿ ಅಂತ ಕೇಳ್ಕೊತೀನಿ. ಮತ್ತು ನಾನು ಕೆಲವು ಕಾರ್ಮಿಕರು ಕೇಳ್ಕೊಳ್ಳೋದಿಷ್ಟೇ, ಕೆಲವರು, ಎಲ್ಲರೂ ಅಲ್ಲ ಕೆಲವರು, ನೋಡಿ ನೀವು ಅರುವತ್ತು ವರ್ಷ ಸಂಘಟನೆ ಏನು ಮಾಡ್ತು, ಅರವತ್ತು ಸಂಘಟನೆ ಏನು ಮಾಡ್ತು ಅಂತೇಳಿ ಬೆಳಿಗ್ಗೆ ಎದ್ರೆ ಸಾಯಂಕಾಲ ಗಂಟೆ ಸೋಷಿಯಲ್ ಮೀಡಿಯಾದ ನಿಂದಿಸ್ತಾ ಇದ್ರಿ. ಆರು ವರ್ಷದಲ್ಲಿ ಈ ಹುಡುಗಂಗೆ ಹೀಗಾಗಿದೆ. ಬರೀ ಆರು ವರ್ಷಗಳಿನ ಹೋರಾಟದಲ್ಲಿ, ಆರು ವರ್ಷದಲ್ಲಿ ಏನು ಪಡೆದೋ ಬಿಟ್ಟು ನಾವು ಬೇರೆ ವಿಚಾರ, ಆರು ವರ್ಷಗಳ ನಿರಂತರದ ಹೋರಾಟದಲ್ಲಿ ಇವತ್ತು ಅವ್ರಿಗೆ ಆರೋಗ್ಯ ಸರಿಯಿಲ್ಲ. ಏನಾಗಿದೆ? ಹೃದಯ ಸಂಬಂಧ ಕಾಯಿಲೆ ಇದೆ. ಇದು ಯಾವ್ದ್ರಿಂದ ಬರುತ್ತೆ? ಒತ್ತಡ, ಬಿ ಪಿ ಶುಗರ್ ಬರುತ್ತೆ ಒತ್ತಡದಿಂದ. ಆರು ವರ್ಷಕ್ಕೆ ಈ ಹುಡುಗಂಗೆ, ಈ ಮೂವತ್ತೆಂಟು ವರ್ಷ ಇರ್ಬೋದು ಈ ಹುಡುಗಂಗೆ, ಆರು ವರ್ಷಕ್ಕೆ ಈ ಥರ ಆದರೆ ಇನ್ನು ಅರವತ್ತು ವರ್ಷದಿಂದ ಸಂಘಟನೆಯಲ್ಲಿ ಜೈಲು, ಹೋರಾಟಗಳು, ಪ್ರತಿಭಟನೆಗಳು ಮಾಡ್ಕೊಬಂದಂಥ ಹಿರಿಯ ಮತ್ಸ್ಯಗೆ ಎಷ್ಟು ನೋವಿರಬಾರ್ದು. ಸೊ ನೀವು ಅರವ ಅರವತ್ತು ವರ್ಷದಿಂದ ಏನು ಮಾಡಿದ್ವಿ ಅಂತೇಳಿ ಭಾಳ ಕೆಟ್ಟ ಕೆಟ್ಟ ಪದಗಳನ್ನ ಬೈಯೋದು, ಕೆಟ್ಟ ಪದಗಳನ್ನ ನಿಲ್ಲಿಸೋದು ಮಾಡಿದ್ರಿ. ಯಾರಿಗೂ ನಿಲ್ಲಿಸೋದು ಮತ್ಸೋದು ಒಳ್ಳೇದಲ್ಲ. ಇವತ್ತು ನಮ್ಮ ಕಣ್ಮುಂದೆ ನೋಡ್ತಾ ಇದ್ದೆ, ಆರು ವರ್ಷದಲ್ಲಿ ಹೋರಾಟಕ್ಕೆ ಹುಡುಗಂಗೆ ಈ ಪರಿಸ್ಥಿತಿ ಆಗಿದೆ. ಹಾಗಾಗಿ ಯಾರಿಗೇ ಆಗಲಿ ಇವತ್ತು ಅವ್ನು ಕಷ್ಟದಲ್ಲಿದೆ ಅಂತೇಳಿ ನಾವು ಅವನು ನಿಲ್ಲಿಸೋದು ಸರಿಯಲ್ಲ. ಹಾಗಾಗಿ ಅವ್ರಿಗೆ ಒಳ್ಳೇದಾಗಲಿ, ಆದಷ್ಟು ಬೇಗ ಅವರು ಗುಣಮುಖರಾಗಿ ಬರಲಿ. ಸೊ ಕಾರ್ಮಿಕರಿಗೆ ಪರ ಒಳ್ಳೆ ಚಿಂತನೆ ಮಾಡಿ ಕಾರ್ಮಿಕರಿಗೆ ಏನು ಕೊಡಿಸ್ಬೇಕು ಅನ್ನೋದ್ರ ಅವ್ರ ಶಕ್ತಿ ಮೇಲೆ ಹೋರಾಟ ಮಾಡಿ ಕೊಡಿಸ್ಲಿ. ಹಾಗಾಗಿ ನಾನು ಅವರು ಒಳ್ಳೇದಾಗಲಿ ಅಂತೇಳಿ ಭಗವಂತನ ಕೇಳ್ಕೊತೀನಿ. ಎರಡನೇದು ಸ್ನೇಹಿತರೆ, ಐದನೇ ತಾರೀಕು ಮುಖ್ಯಮಂತ್ರಿಗಳ ಹತ್ರ ಸಭೆ ಇತ್ತು. ಸಭೆ ಮುಂದೂಡಿದೆ ಅಂತೇಳಿ ಎಲ್ಲರೂ ಗೊತ್ತಿರುವಂಥ ವಿಚಾರ. ಸ ಗೌರವಾನ್ವಿತ ಮುಖ್ಯಮಂತ್ರಿಗಳು ಡೆಲ್ಲಿ ಪ್ರವಾಸ ಹೋಗಿದ್ರು ಅಂತೇಳಿ ನೀವು ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಯಲ್ಲೆಲ್ಲ ನೋಡಿದ್ದೀರಾ. ಗೌರವಾನ್ವಿತ ಎಮ್ ಡಿ ಸಾಹೇಬರು ಕಾರ್ಮಿಕರಿಗೆ ಏನಾದ್ರು ಒಂದು ಕೊಡಿಸ್ಬೇಕು ಅನ್ನೋ ಒಂದು ಒಳ್ಳೆ ಮನೋಭಾವದಲ್ಲಿ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಫೆಡರೇಷನ್ ಬಂದ ಮಾಹಿತಿ ಪ್ರಕಾರ, ನಮ್ಮ ಫೆಡರೇಷನ್ ನಾಯಕರು ಮಾಹಿತಿ ಹಂಚ್ಕೊಂಡ ಪ್ರಕಾರ ಆದಷ್ಟು ಬೇಗ ನಮ್ಮನ್ನು ಜಂಟಿ ಸಮಿತಿಯವ್ರನ್ನ ಕರೆದು ಮಾತುಕತೆ ಆಡಿ ಒಂದು ವೇತನ ಪರಿಷ್ಕರಣೆ ಆಗುತ್ತೆ ಅನ್ನೋ ಎಲ್ಲ ಭರವಸೆಗಳಿದೆ. ಆದಷ್ಟು ಬೇಗ ಆಗುತ್ತೆ ಅನ್ನೋ ನಂಬಿಕೆಯೂ ಕೂಡ ನನಗಿದೆ. ಆ ಶ್ರೀರಾಮ ಬೇಗ ನಮ್ಮ ಕಾರ್ಮಿಕರಿಗೆ ಒಳ್ಳೇದು ಮಾಡುವಂಥ ಲಕ್ಷಣಗಳನ್ನ ಮುಖ್ಯಮಂತ್ರಿಗಳು ಕೊಡಲಿ, ಸಚಿವರುಗಳು ಕೊಡಲಿ. ಆದಷ್ಟು ಬೇಗ ವೇತನ ಪರಿಷ್ಕರಣೆ ಮಾಡಿ ನಮಗೆ ಕಾರ್ಮಿಕರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಮತ್ತೊಮ್ಮೆ ಶ್ರೀರಾಮನ ಪ್ರಾರ್ಥಿಸ್ತಾ, ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಚಂದ್ರನು ಬೇಗ ಗುಣಮುಖ ಬರಲಿ ಅಂತ ಕೇಳ್ಕೊತೀನಿ. Thank you.